ಆತ್ಮೀಯ ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂತಹ ನಮ್ಮ ಶಾಸಕರೇ ಹಾಗೂ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಅಂಶುಮಾಂತ್ ಅವರೇ, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಕುಕ್ಕುಡಿಗೆ ರವೀಂದ್ರ ಅವರೇ ಹಾಗೂ ಎಲ್ಲ ನನ್ನ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖ ಕಾಂಗ್ರೆಸ್ ಪಾರ್ಟಿಯ ಮುಖಂಡರೇ, ನಮ್ಮ ಬಂಧುಗಳೇ ಹಾಗೂ ಈ ದಿನ ನಮ್ಮ ಈ ಪಾದಯಾತ್ರೆಗೆ ಸಹಕರಿಸಿ ಇಲ್ಲಿ ಬಂದು ಸೇರಿದಂಥ ಎಲ್ಲ ನನ್ನ ಬಂಧು ಮಿತ್ರರಿಗೂ ಕಾಂಗ್ರೆಸ್ ಬಂಧುಗಳಿಗೂ ಮೊದಲಿಗೆ ನಮಿಸುತ್ತೇನೆ. ಹಾಗೆ ಈ ದಿನ ನನಗೆ ಈಗ ನನ್ನ ಪರಿಚಯ ಮಾಡಿಕೊಡ್ಬೇಕಾದ್ರೆ ಕೆಲವಷ್ಟು ಜನರುಗಳಿಗೆ ಏನಪ್ಪ ಇದು ಪವಿ ಅಂತಾರೆ, ಪ್ರವೀಣ ಅಂತಾರೆ, ದೇವರಾಜ್ ಅಂತಾರೆ, ಇದು ಏನು ಕತೆ ಅಂತೇಳಿ. ನಮಗೆ ನಮ್ಮ ಬಂಡವಾಳನೇ ಅಷ್ಟಾಗಿದೆ. ಈಗ ನಮ್ಮ ನಾಮ ಹಲವು, ದೇಹ ಒಂದೇ ಆಗಿದೆ. ಹಾಗಾಗಿ ನಮಗೆ ಯಾರು ಒಂದೊಂದು ದಿಕ್ಕಲ್ಲಿ ಒಂದೊಂದು ಥರ ನಮ್ಮನ್ನ ಪರಿಚಯ ಮಾಡ್ಕೊಂಡಿದ್ದಾರೆ. ನನಗೆ ರಿಜಿಸ್ಟರ್ ನೇಮ್ ನಂದು ದೇವರಾಜ್ ಅಂತ ಇರೋದು, ಅದು ಸದ್ಯಕ್ಕೆ ನಮ್ಮ ಕೊಗ್ರೆ ಸುತ್ತಮುತ್ತ ಸ್ವಲ್ಪ ಜನರಿಗೆ ಗೊತ್ತಿತ್ತು. ಬಿಟ್ರೆ ಮೊನ್ನೆ ನಮ್ಮ ಸುಧೀರ್ ಕುಮಾರ್ ನನ್ನ ಗೆಳೆಯ ಇಲ್ಲಿ ಒಂದು ಸಭೆಯಲ್ಲಿ ಅದನ್ನ ಪರಿಚಯ ಮಾಡಿಕೊಟ್ಬಿಟ್ರು. ಆಮೇಲಿಂದ ಪ್ರತಿಯೊಬ್ಬರು ದೇವರಾಜ್ ಅಂತ ಕರೆಯಕ್ಕೆ ಶುರು ಮಾಡಿದ್ರು. ಹಾಗೆ ಈ ಒಂದು ಕಾರ್ಯಕ್ರಮ ನನಗೆ ಒಂದು ಥರದಲ್ಲಿ ಅವತ್ತು ನನ್ನ ಆಯ್ಕೆ ಮಾಡಿದ ಸಂದರ್ಭದಲ್ಲಿ ನನಗೆ ತುಂಬ ಒಂಥರ ಭಯದ ವಾತಾವರಣ ಇತ್ತು, ನನಗೆ ಸಂಕೋಚವೂ ಕೂಡ ಆಗ್ತಿತ್ತು. ನಾನು ಈ ಒಂದು ಹೋಬಳಿ ಅಧ್ಯಕ್ಷ ಸ್ಥಾನಕ್ಕೆ ನಾನು ಆಕಾಂಕ್ಷಿ ಆಗಿರಲಿಲ್ಲ. ನಾನು ಯಾವ ಒಂದು ಅಧಿಕಾರ ನನಗೆ ಪಕ್ಷದಲ್ಲಿ ಬೇಡ ಎಂದು ನಾನು ತೀರ್ಮಾನ ಪಡ್ಕೊಂಡವನು. ನನಗೆ ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರು ನಾನು ಎಲೆಮರೆಕಾಯಾಗಿ ನಾನು ಕೆಲಸ ಮಾಡಬೇಕು. ನಾನು ಪಾರ್ಟಿಯಲ್ಲಿ ನಮ್ಮ ಪಾರ್ಟಿಯವರು, ನಾನು ನಾನು ನಿಜ ಹೇಳಬೇಕಂತಾದ್ರೆ ನನಗೆ ಮೂರು ಪಕ್ಷದಲ್ಲೂ ಕೂಡ ನಾನು ಕಾರ್ಯನಿರ್ವಹಿಸಿದವನು. ನಾನೇನು ಮೂಲತಃ ನಾನು ಕಾಂಗ್ರೆಸ್, ನನ್ನ ತಂದೆ ತಾಯಿ ಎಲ್ಲ ಕಾಂಗ್ರೆಸ್ನವರು ಹೌದು, ನಮ್ಮದು ಕಾಂಗ್ರೆಸ್ ರಕ್ತದಿಂದ ಬಂದವನು. ಆದ್ರೆ ಮಧ್ಯದಲ್ಲಿ ನಾನು ಕೂಡ ಬಿಜೆಪಿಗೆ ಹೋದವನೇ, ಆಮೇಲೆ ನಮ್ಮ ರವೀಣನ ಜೊತೆ ದಳಕ್ಕೂ ಹೋದವನೇ. ಹಾಗೆ ಮೂರು ಪಕ್ಷದಲ್ಲೂ ಕೂಡ ಮಣ್ಣು ಹೊತ್ತು ಬಂದು ನನಗೆ ಅನುಭವ ಇದೆ. ಯಾವ ಪಕ್ಷದಲ್ಲೂ ಕೂಡ ಏನೇನು ಹೇಗೆ ಅನ್ನೋದು ನಾನು ಅರ್ಥಕೊಂಡು ಬಂದವನೇ. ಹಾಗೆ ಈ ಒಂದು ಪಕ್ಷದಲ್ಲಿ ಯಾವುದೇ ಪಕ್ಷದಲ್ಲಿದ್ರೂ ನಾನು ಪಕ್ಷ ನಿಷ್ಠೆಯನ್ನು ನಾನು ಬಿಟ್ಟಿಲ್ಲ. ಆ ಪಕ್ಷ ನಿಷ್ಠೆಯನ್ನೇ ನನ್ನ ಕಾಪಾಡ್ಕೊ ಬಂದಿರೋದು, ನನ್ನ ನಂಬ್ತಿರೋದು. ಯಾಕಂತ ಹೇಳಿದ್ರೆ ಇವನಿಗೆ ಯಾವುದೇ ಜವಾಬ್ದಾರಿ ಕೊಟ್ಟರು ಕೂಡ ಇವನು ನಿಷ್ಠೆಯಿಂದ ಮಾಡ್ತಾನೆ, ಇವನು ಮನೆ ಹಾಳು ಮಾಡ್ಕೊಂಡಾರು ಕೂಡ ಆ ಕಾರ್ಯಕ್ರಮನ ಉದ್ಧಾರ ಮಾಡ್ತಾನೆ ಅನ್ನೋ ಒಂದು ಭಾವನೆಯಿಂದ ನನ್ನನ್ನ ಜನ ಗುರುತಿಸಿದ್ದಾರೆ. ಹಾಗೆ ನಾನು ಕೂಡ ಯಾರನ್ನು ಕೂಡ ನಾನು ದ್ವೇಷ ಮಾಡ್ಲಿಕ್ಕೆ ಹೋಗೋದಿಲ್ಲ. ನನಗೆ ಆ ದ್ವೇಷದಿಂದ ನಾನು ರಾಜಕಾರಣ ಮಾಡಬೇಕು ಅನ್ನೋದು ನನ್ನಲ್ಲಿಲ್ಲ. ನಾನು ಈಗ ನನಗೆ ಈ ಜವಾಬ್ದಾರಿಯನ್ನು ನೀವೆಲ್ಲರೂ ಕೊಟ್ಟಿದ್ದೀರಾ, ಆದ್ರೆ ಈ ಜವಾಬ್ದಾರಿಯಲ್ಲಿ ಇವತ್ತು ಪಾದಯಾತ್ರೆ ಬರಬೇಕಾದ್ರೆ ನನಗೆ ಏನೋ ಒಂದು ಕಳ್ಕೊಂಡಿದ್ದೀನಿ, ಏನೋ ಒಂದು ಕಳ್ಕೊಂಡಿದ್ದೀನಿ ಅನ್ನೋದು ನನಗೆ ಮಿಸ್ ಆಗ್ತಾನೆ ಇತ್ತು. ಅದು ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದಿಂದ ಎಲ್ಲ ಮುಖಂಡರುಗಳು ನನ್ನ ಕಣ್ಣಿಗೆ ಕಾಣ್ತಾ ಇದ್ರು. ಆದ್ರೆ ನಮ್ಮ ಹೋಬಳಿಯವರೇ ಆಗಿರ್ತಕ್ಕಂಥ ಒಂದು ಇಬ್ಬರು ಮೂರು ಜನ ತುಂಬಾ ಗಣ್ಯ ವ್ಯಕ್ತಿಗಳು ನನ್ನ ಕಣ್ಣಿಗೆ ಕಾಣ್ಲಿಲ್ಲ. ಅದು ಒಂದ್ ಸ್ವಲ್ಪ ನಮ್ಮ ಮನ್ಸಿಗೆ ಬೇಜಾರಿದೆ. ನಾನು ಒಂದು ನಿರ್ಧಾರ ತಗೊಂಡಿದ್ದೀನಿ, ನಮ್ಮ ಪಕ್ಷದಲ್ಲಿ ಪ್ರತಿಯೊಬ್ಬರನ್ನು ಕೂಡ ನಾನು ಒಗ್ಗಟ್ಟಿನಿಂದ ಎಲ್ಲರನ್ನೂ ಕೂಡಿಸಿ, ಅವರು ಏನೇ ನಮಗೆ ಸಿಟ್ಟಿನಿಂದ ಬೈದ್ರು ಕೂಡ ನಾವು ಬೈಸ್ಕೊಂಡಾದ್ರೂ ಕೂಡ ನಾನು ಅವ್ರನ್ನೆಲ್ಲ ಒಟ್ಟು ತಗೊಂಡು ಹೋಗ್ಬೇಕಂತ ಒಂದು ನಿರ್ಧಾರವನ್ನು ತಗೊಂಡಿದ್ದೀನಿ. ಆ ಭಗವಂತ ನನಗೆ ಅವರಿಗೆ ಅವರನ್ನೆಲ್ಲ ಒಟ್ಟುಗೂಡಿಸುವಂತ ಶಕ್ತಿ ನನಗೆ ಕೊಡ್ಲಿ, ಹಾಗೆ ನನ್ನ ಮಾತನ್ನ ಅವರು ನಂಬಿ ನಮ್ಮ ಜೊತೆ ಬರುವಂತ ಒಂದು ಮನಸ್ಸು ಕೂಡ ಭಗವಂತ ಅವರಿಗೆ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನ ಒಂದು ಹೋಬಳಿ ಅಧ್ಯಕ್ಷನಾಗಿ ಮಾಡಿ ಸ್ಥಾನ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಋಣಿಯಾಗಿ ನಾನು ಕಾರ್ಯಕ್ರಮವನ್ನು ಮುಂದುವರಿಸ್ತೇನೆ. ಈ ಒಂದು ಕ ನಮ್ಮ ಕಾಂಗ್ರೆಸ್ ಪಕ್ಷ ಅಂದ್ರೆ ರಾಷ್ಟ್ರೀಯ ನಾಯಕರು ಅಂದ್ರೆ ಸಮುದ್ರ ಇದ್ದಂಗೆ, ರಾಜ್ಯ ನಾಯಕರು ಅಂದ್ರೆ ನದಿ ಇದ್ದಂಗೆ, ಜಿಲ್ಲಾ ನಾಯಕರು ಅಂದ್ರೆ ಹಳ್ಳ ಇದ್ದಂಗೆ, ತಾಲೂಕ್ ನಾಯಕರಂದ್ರೆ ಅಲ್ಲ ಜಿಲ್ಲಾ ನಾಯಕರಂದ್ರೆ ಹೊಳೆ ಇದ್ದಂಗೆ, ತಾಲೂಕ್ ನಾಯಕರಂದ್ರೆ ಹಳ್ಳ ಇದ್ದಂಗೆ, ಆದ್ರೆ ಹೋಬಳಿ ನಾಯಕರಂದ್ರೆ ಒಂದು ಕೆರೆ ಇದ್ದಂಗೆ. ಅದು ನೀರ್ ತುಂಬ ಇದ್ರೆ ಈಜಕ್ಕೂ ಈಜಾರು ದಡ ಸೇರ್ಬೋದು. ಎಲ್ಲಾದ್ರೂ ನಾವು ನಿಲ್ತೀವಂತ ನಿತ್ರೆ ಒಂದು ಕಾಲ್ ತೆಗೆದ್ರೆ ಮತ್ತೊಂದು ಕಾಲ್ ತೆಗಿಯಕ್ಕಾಗಲ್ಲ, ಅದು ಕಂಪ ಇರ್ತದೆ. ಈಗ ನಾನು ಕೆರೆಗೆ ನನ್ನ ದೂಡಿ ಹಾಕಿದ್ರಿ, ನಾನು ಈಜಕ್ ಬರ್ತದೋ ಬರಲ್ವೋ ಇವನ್ ಏನು ಮಾಡ್ತಾನಂತಾನೆ ನಿಮಗ್ ಗೊತ್ತಿಲ್ದನೆ ತಗದು ದೂಡಿದ್ರಿ. ಆದ್ರೆ ನಾನು ಅದ್ರದ್ದು ಆಳವನ್ನ ನಾನು ಯೋಚನೆ ಮಾಡ್ತಿಲ್ಲ, ನಾನು ಅದ್ರದ್ದು ಅಗಲ ಎಷ್ಟಿದೆ ಅಂತ ಕೊಂಡು ಯೋಚನೆ ಮಾಡ್ತಿದ್ದೀನಿ. ಯಾಕಂತ ಹೇಳಿದ್ರೆ ಈಜಾದ್ರೂ ದಡ ಸೇರ್ಬೇಕು ಅಂತೇಳಿ ಒಂದು ಆಸೆ ಇಟ್ಕೊಂಡಿದ್ದೀನಿ. ಆದ್ರೆ ನನ್ನ ಕಂಪದಲ್ಲಿ ಹುಗಿಯುವಂತ ಕೆಲಸ ಒಂದು ಯಾರು ಮಾಡಬೇಡಿ, ನನ್ನ ಈಜಿ ದಡ ಸೇರುವಂತ ಕೆಲಸ ಮಾಡಿಸಿ ಅಂತ ನಾನು ಹೇಳ್ತೇನೆ. ಒಂದು ಈ ರಾಜಕಾರಣ ಅಂದ್ರೆ ಕೃಷಿಕನಿಗೂ ರಾಜಕಾರಣಿಗೂ ಸಂಬಂಧವಿದೆ, ಒಂದಕ್ಕೊಂದು ಸಂಬಂಧವಿದೆ. ಕೃಷಿ ಅಂತ ಹೇಳಿದ್ರೆ ಒಂದು ಗಿಡ ನೆಡ್ತೇವೆ, ರಾಜಕಾರಣ ಅಂತ ಹೇಳಿದ್ರೆ ಒಂದು ಪಾರ್ಟಿಗೆ ಸೇರ್ಪಡೆ ಮಾಡ್ತೀವಿ. ಆಮೇಲೆ ಕೃಷಿ ಅಂತ ಹೇಳಿದ್ರೆ ಅದಕ್ಕೆ ಆ ಗಿಡಕ್ಕೆ ಮರ್ಸು ಮಾಡ್ತೀವಿ. ರಾಜಕಾರಣದಲ್ಲಿ ಆ ನಮ್ಮ ಸೇರ್ಪಡೆ, ನಮ್ಮ ಕಾರ್ಯದ, ನಮ್ಮ ಒಂದು ಬಂಧುಗಳ ಒಂದು ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಯಾವ್ದೇ ಕಾಂಗ್ರೆಸ್ ಬಂಧುಗಳ ಅವರ ಒಂದು ಮನೆಯನ್ನು ಕಟ್ಟಿಕೊಡ್ತೇವೆ, ಅವರಿಗೊಂದು ನೆರಳನ್ನು ಕೊಡ್ತೇವೆ. ಹಾಗೆ ಒಂದು ಆ ಗೊಡ ಗಿಡಕ್ಕೆ ಏನು ಗೊಬ್ಬರವನ್ನು ಹಾಕ್ತೀವೋ ಹಾಗೆ ನಾವು ಈಗ ಈ ಗ್ಯಾರಂಟಿ ಅನ್ನುವಂಥ ಒಂದು ಏನಿದೆ ನಮ್ಮ ಇದರಲ್ಲಿ ಪಂಚ ಗ್ಯಾರಂಟಿಗಳು, ಆ ರೀತಿ ಅವರಿಗೆ ಸವಲತ್ತುಗಳನ್ನು ಕೊಡ್ತೇವೆ. ಆ ಗೊಬ್ಬರ ಹಾಕದಂಗೆ ಅವರಿಗೆ ನಾವು ರೇಷನ್ಗಳನ್ನ ಹಾಗೂ ಅವರಿಗೆ ಏನು ಈಗ ಭಾಗ್ಯಲಕ್ಷ್ಮಿ ಯೋಜನೆ ಇವೆಲ್ಲವೂ ಇದಾವಲ್ಲ, ಆಮೇಲೆ ನಮ್ಮ ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದೀವಿ, ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಅದೇ ರೀತಿ ನಾವು ಗಿಡಕ್ಕೂ ಕೂಡ ಗೊಬ್ಬರ ಹಾಕ್ತೀವಿ, ಬೆಳೆಸ್ತೀವಿ. ಆಮೇಲೆ ಆ ಗಿಡ ನಮಗೆ ಫಸಲು ಕೊಡ್ತದೆ. ಹಾಗೆ ನಮಗೆ ನಮ್ಮ ಜನ ನಮಗೆ ಅಧಿಕಾರ ಕೊಡ್ತಾರೆ. ಆ ತರ ನಾವು ಯಾವ ತರ ಕೃಷಿ ಬದುಕಲ್ಲಿ ಬಂದಿರ್ತೀವಿ ಅದೇ ತರ ನಾವು ರಾಜಕಾರಣದಲ್ಲೂ ಬರ್ತೀವಿ. ಆ ಒಂದು ರಾಜಕಾರಣದಲ್ಲಿ ನಮಗೆ ಅಧಿಕಾರ ಕೊಟ್ಟಾಗ ನಾವು ಯಾವ ತರ ಬಳಸ್ಕೊಂಡು ಹೋಗ್ಬೇಕು ಅನ್ನೋದನ್ನ, ಆ ಕೃಷಿಯಿಂದ ಬಂದ ದುಡ್ಡನ್ನ ಯಾವ ತರ ಬಳಸ್ಕೊಂಡು ಹೋಗ್ಬೇಕು ಅನ್ನೋದು ಎರಡು ಒಂದೇ ತರ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ನಿಮ್ಮೆಲ್ಲರಿಗೂ ನಾನು ಒಂದು ಋಣಿಯಾಗಿರ್ತೇನೆ. ನನಗೆ ಈ ಒಂದು ಈಗ ಏನು ನನ್ನ ಇವತ್ತು ಮೊನ್ನೆ ನನಗೆ ಸೇರ್ಪಡೆ ಆಗ್ಬೇಕಾದ್ರೆ ನನಗೆ ಏನೊಂದು ನನಗೆ ಮುಜುಗರ ಹಾಗೂ ನನ್ನಲ್ಲಿ ಏನೋ ಒಂದು ಸಂಕೋಚ ಇತ್ತು. ಇವತ್ತು ನಿಮ್ಮೆಲ್ಲರನ್ನು ನೋಡಿ ನಿಮ್ಮೆಲ್ಲರ ಜೊತೆ ನಾನು ಪಾದಯಾತ್ರೆಯಲ್ಲಿ ಭಾಗವಹಿಸಿದಾಗ ನನಗೆ ಆ ಒಂದು ಭಯ ಹೊರಟೋಗಿದೆ. ಆದ್ರೂ ಕೂಡ ನಮ್ಮಿಂದ ದೂರ ಆದವರು ನಮ್ಮಿಂದ ಹತ್ರ ಆಗ್ಬೇಕನ್ನೋ ಆಸೆ ಇದೆ. ದಯವಿಟ್ಟು ಎಲ್ಲರೂ ಕೂಡ ಅದಕ್ಕೆ ಸಹಕರಿಸಿ ನನ್ನನ್ನ ನನಗೆ ಒಂದು ಸ್ವತಂತ್ರವಾಗಿ ನಾನು ಎಲ್ಲರ ಜೊತೆ ಅಂತ ಬೆರೆಯುವಂತ ಕೆಲಸವನ್ನ ನನಗೆ ಮಾಡಿ. ನನಗೆ ಒಬ್ಬರ ಜೊತೆ ಹೋದ್ರೆ ಎರಡು ಹೆಜ್ಜೆ ಮುಂದೆ ಹೋದ್ರೆ ಒಂದ್ ಹೆಜ್ಜೆಯನ್ನು ಹಿಂದೆ ಕೇಳುವಂತ ಕೆಲಸವನ್ನು ಯಾರು ಮಾಡಬೇಡಿ. ನಾನು ನಿಮ್ಮ ತಲೆ ತಗ್ಸೋ ಕೆಲಸವನ್ನ ನಾನು ಮಾಡೋದಿಲ್ಲ, ನನ್ನ ತಲೆ ತಗ್ಸುವಂತ ಕೆಲಸವನ್ನು ನೀವ್ಯಾರು ಮಾಡಬೇಡಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.